ಲೋಕಸಭಾ ಎಲೆಕ್ಷನ್ ಹತ್ತಿರ ಬರ್ತಾ ಇದೆ. ಈಗ ರಾಜಕೀಯ ಬದಲಾವಣೆಗಳು ಕೂಡ ಆಗಾಗ ನಡೀತಾ ಇರೋದು ಕಾಮನ್ ಆಗಿಬಿಟ್ಟಿದೆ. Dharwad ಲೋಕಸಭಾ ಕ್ಷೇತ್ರದ ಬಗ್ಗೆ ಮಾತನಾಡಬೇಕು ಅನ್ನೋದಾದ್ರೆ ಅದು ಕೇಂದ್ರ ಸಚಿವರಾಗಿರುವಂತಹ ಪ್ರಹ್ಲಾದ್ ಜೋಶಿಯವರ ಭದ್ರಕೋಟೆ. ಅದು ಏನ್ Dharwad ಇದೆಯಲ್ಲ, ಅಲ್ಲಿ ಕೇಂದ್ರ ಸಚಿವರಾಗಿರುವಂತಹ ಪ್ರಹ್ಲಾದ್ ಜೋಶಿಯವರ ಭದ್ರಕೋಟೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. 2009, 2014 ಹಾಗೆ 2019ರಲ್ಲಿ ಮೂರು ಸಲವೂ ಕೂಡ ಪ್ರಹ್ಲಾದ್ ಜೋಶಿಯವರು ವಿಜಯವನ್ನ ಸಾಧಿಸಿದಂತಹ ಕ್ಷೇತ್ರ ಅದು. ಹಾಗಾದ್ರೆ 2009ರಲ್ಲಿ ಯಾರ ವಿರುದ್ಧ ಇವರು ಗೆದ್ರು ಅನ್ನೋದು ನೋಡ್ಬೇಕಾದ್ರೆ 2009ರಲ್ಲಿ ಮಂಜುನಾಥ್ ಕುನ್ನೂರ್ ಅವರ ವಿರುದ್ಧ 1 ಲಕ್ಷದ ಚಿಲ್ಲರೆ ಓಟ್ನಿಂದ ಅವರು ಗೆದ್ದಿದ್ದಾರೆ. ಅಂತಂದ್ರೆ ಪ್ರಹ್ಲಾದ್ ಜೋಶಿ ಅವರು 2009ರಲ್ಲಿ ಮಂಜುನಾಥ್ ಕುನ್ನೂರು ಅವರ ವಿರುದ್ಧ 1,37,000 ಓಟ್ಗಳ ಅಂತರದಿಂದ ವಿಜಯವನ್ನ ಸಾಧಿಸಿದ್ರು 2009ರಲ್ಲಿ. ಹಾಗೆ 2014ರಲ್ಲಿ ವಿನಯ್ ಕುಲಕರ್ಣಿ ಅವರ ವಿರುದ್ಧ 1,11,000 ಮತಗಳಿಂದ ಗೆಲುವನ್ನ ಸಾಧಿಸಿದ್ರು. ವಿನಯ್ ಕುಲಕರ್ಣಿ ಅವರು ಸೋಲನ್ನ ಉಂಡಿದ್ರು 2014ರಲ್ಲಿ. ಹಾಗೆ ವಿನಯ್ ಕುಲಕರ್ಣಿ ಅವರನ್ನ ಮತ್ತೆ 2019ರಲ್ಲಿ ಏನ್ ನಿಲ್ಲಿಸ್ತಾರೆ, ಅದು ಕೂಡ ಪ್ರಹ್ಲಾದ್ ಜೋಶಿ ಅವರ ಅಪೋಸಿಟ್. ವಿನಯ್ ಕುಲಕರ್ಣಿ ಅವರು ಕಾಂಗ್ರೆಸ್ ಪಕ್ಷ, ಪ್ರಹ್ಲಾದ್ ಜೋಶಿ ಅವರದ್ದು ಬಿಜೆಪಿ ಪಕ್ಷ. 2,25,000 ಮತಗಳ ಅಂತರದಿಂದ ವಿನಯ್ ಕುಲಕರ್ಣಿ ಅವರು ಸೋಲನ್ನ ಅನುಭವಿಸಬೇಕಾಗತ್ತೆ. ಅಂತಂದ್ರೆ ಮೂರು ಅಂದ್ರೆ 2009, 2014 ಹಾಗೆ 2019 ಏನಿದೆಯಲ್ಲ, ಈ ಮೂರು ಟೈಮು ಕೂಡ ಪ್ರಹ್ಲಾದ್ ಜೋಶಿ ಅವರು ಗೆದ್ದು ಬೀಗ್ತಾ ಇರ್ತಾರೆ. ಅಂತಂದ್ರೆ ಪ್ರಹ್ಲಾದ್ ಜೋಶಿಯ ಅವರ ಒಂದು ಭದ್ರಕೋಟೆ ಅಂತಂದ್ರೆ ಅದು Dharwad. ಹಾಗಾದ್ರೆ ಪ್ರಹ್ಲಾದ್ ಜೋಶಿ ಅವರ ಎದುರುಗಡೆ ಕಾಂಗ್ರೆಸ್ನ ಅಭ್ಯರ್ಥಿ ಯಾರು ಕಣಕ್ಕೆ ಇಳಿಯಲಿದ್ದಾರೆ ಅನ್ನೋದ್ರ ಬಗ್ಗೆ ನೋಡೋದಾದ್ರೆ ಒಂದಿಷ್ಟು ಹೆಸರುಗಳು ಮುಂಚೂಣಿಯಲ್ಲಿ ಬರ್ತಾ ಇದೆ. ಅದರಲ್ಲಿ ರಜತ್ ಉಳ್ಳಾಗಡ್ಡಿಯವರು ಕೂಡ ಒಬ್ಬರಾಗಿದ್ದಾರೆ. ಅವರು ಹಲವಾರು ಹೆಸರುಗಳನ್ನ Dharwad ದಲ್ಲಿ ಮಾಡ್ಕೊಂಡಿದ್ದಾರೆ. Dharwad ಜಿಲ್ಲೆಗಳಲ್ಲಿ ಅವರದ್ದೇ ಆದಂತಹ ಒಂದಿಷ್ಟು ಹೆಸರುಗಳಿದೆ. ರಜತ್ ಉಳ್ಳಾಗಡ್ಡಿ ಅವರದ್ದು, ಅವರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಅಳಿಯರಾಗಿದ್ದಾರೆ. ಹಾಗೆ ಇನ್ನು ಕೇಳಬೇಕು ಅಂತಂದ್ರೆ ಅವ್ರದ್ದು ವೈಯಕ್ತಿಕ ವರ್ಚಸ್ಸು ಕೂಡ ಇದೆ. ಈ ಕಾರಣಕ್ಕೋಸ್ಕರ ಕಾಂಗ್ರೆಸ್ ಏನಾದ್ರೂ ಮನಸ್ಸು ಮಾಡಿದ್ರೆ ಪ್ರಹ್ಲಾದ್ ಜೋಶಿ ಅವರ ವಿರುದ್ಧ ರಜತ್ ಉಳ್ಳಾಗಡ್ಡಿ ಅವರನ್ನ ನಿಲ್ಲಿಸುವಂತಹ ಅಷ್ಟು ಸಾಧ್ಯತೆಗಳು ಕಂಡು ಬರ್ತದೆ. ಇನ್ನೊಂದು ವಿಚಾರ ಹೇಳಬೇಕು ಅಂತಂದ್ರೆ 2019 ಹಾಗೆ 2014ರಲ್ಲಿ ಪ್ರಹ್ಲಾದ್ ಜೋಶಿ ಅವರ ವಿರುದ್ಧ ನಿಂತು ಸೋಲನ್ನ ಅನುಭವಿಸಿದ್ರಲ್ಲ, ಅವರ ಪತ್ನಿ ಶಿವಲೀಲಾ ಕುಲಕರ್ಣಿ ಅವರನ್ನು ಕೂಡ ಈ ಒಂದು 2024ರ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಏನಾದ್ರೂ ಟಿಕೆಟ್ ಕೊಡುತ್ತಾ ಅನ್ನುವಂಥದ್ದು ಕೂಡ ಕಾತುರದಿಂದ ಕಾಯುವಂತಹ ಪರಿಸ್ಥಿತಿ ಎದುರಾಗಿದೆ. ಯಾಕಂತಂದ್ರೆ ವಿನಯ್ ಕುಲಕರ್ಣಿ ತುಂಬಾ ಚೆನ್ನಾಗಿ ಆ ಒಂದು ಕ್ಷೇತ್ರದಲ್ಲಿ ಅಭಿವೃದ್ಧಿಯನ್ನ ಅಥವಾ ಒಂದಿಷ್ಟು ಹೆಸರುಗಳನ್ನ ಮಾಡ್ಕೊಂಡು ಬಂದಿದ್ದಾರೆ. ಅವರ ಹೆಂಡತಿ ಶಿವಲೀಲಾ ಕುಲಕರ್ಣಿ ಅವರಿಗೆ ಏನಾದ್ರೂ ಟಿಕೆಟ್ ಅನ್ನ ಕೊಡುತ್ತಾ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಹೈಕಮಾಂಡ್ ಏನಾದ್ರೂ ಮನ್ಸು ಮಾಡಿದ್ಯಾ ಅದ್ರ ಬಗ್ಗೆ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ. ಇನ್ನೊಂದು ವಿಚಾರ ಹೇಳಬೇಕು ಅಂತಂದ್ರೆ, ಜಗದೀಶ್ ಶೆಟ್ಟರ್ ಏನಾದ್ರೂ ಕಾಂಗ್ರೆಸ್ನಲ್ಲೇ ಇದ್ದಿದ್ರೆ, ಗರ್ವಾಪ್ಸಿ ಮಾಡದೇ ಇದ್ರೆ, ಕಾಂಗ್ರೆಸ್ನಲ್ಲೇ ಇದ್ದಿದ್ರೆ ಧಾರವಾಡದಲ್ಲಿ ಅವರಿಗೆ ಟಿಕೆಟ್ ಕೊಡ್ಬೇಕು ಅನ್ನುವಂತಹ ಥಿಂಕ್ ಕೂಡ ಕಾಂಗ್ರೆಸ್ ಸರ್ಕಾರ ಮಾಡ್ಕೊಂಡಿತ್ತು. ಈಗ ಅವ್ರು ಇಲ್ವಲ್ಲ, ಈಗ ಮತ್ತೆ ಈಗ ಬಿಜೆಪಿಗೆ ವಾಪಸ್ ಬಂದ್ರಲ್ಲ, ಈ ಕಾರಣಕ್ಕೋಸ್ಕರ ರಜತ್ ಉಳ್ಳಾಗಡ್ಡಿ ಹಾಗೆ ಶಿವಲೀಲಾ ಕುಲಕರ್ಣಿ ಅವರ ಮಧ್ಯೆ ಯಾರಿಗೆ ಟಿಕೆಟ್ ಅನ್ನೋದು ಕ್ವಶನ್ ಮಾರ್ಕ್ ಆಗಿ ಉಳ್ಕೊಂಡಿದೆ. ಧಾರವಾಡದ ಜನರೇ ನೀವೇ ಹೇಳ್ಬೇಕು, ಯಾರಿಗೆ ಟಿಕೆಟ್ ಕೊಟ್ರೆ, ಕಾಂಗ್ರೆಸ್ನಿಂದ ಟಿಕೆಟ್ ಕೊಟ್ರೆ ಯಾರಿಗೆ ಉತ್ತಮ ಅನ್ನೋದನ್ನ ನೀವೇ ಹೇಳ್ಬೇಕು. ಪ್ರಹ್ಲಾದ್ ಜೋಶಿ ಅವರ ಮುಂದೆ ಯಾರು ನಿಂತ್ಕೊಂಡ್ರೆ ಪ್ರಬಲವಾಗಿರುತ್ತೆ, ಪ್ರತಿಪಕ್ಷ ಯಾವ್ದು ಗಟ್ಟಿಯಾಗಿರುತ್ತೆ ಅನ್ನೋದ್ರ ಬಗ್ಗೆ ನೀವೇ ಹೇಳ್ಬೇಕು, ಕಮೆಂಟ್ ಮಾಡಿ ತಿಳಿಸಿ. ಇದೆಷ್ಟು ಈ ಹೊತ್ತಿನ ಸುದ್ದಿ ಆಗಿತ್ತು. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Lion TV Kannada.